ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಫೆಬ್ರವರಿ ತಿಂಗಳಿನಲ್ಲಿ ರೂಪುಗೊಳ್ಳಲಿರುವ ಅತ್ಯಪರೂಪದ ತ್ರಿಗ್ರಹಿ ರಾಜಯೋಗದ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಫೆಬ್ರವರಿ ತಿಂಗಳಿನ ದ್ವಿತೀಯ ಸಪ್ತಾಹದಲ್ಲಿ ರೂಪುಗೊಳ್ಳಲಿರುವ ಈ ವಿಶಿಷ್ಟ ರಾಜಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರ ಯಾವೆಲ್ಲ ಕ್ಷೇತ್ರಗಳ ಮೇಲೆ ಈ ಅತ್ಯಪರೂಪದ ತ್ರಿಗ್ರಹಿ ಯೋಗದ ಪ್ರಭಾವಗಳು ಕಂಡುಬರಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ತೈದರ ಫೆಬ್ರವರಿ ತಿಂಗಳಿನ ಹನ್ನೆರಡನೇ ತಾರೀಕಿನ ದಿನದಂದು ಸೌರಮಂಡಲದಲ್ಲಿ ಅತ್ಯಪರೂಪದ ಗ್ರಹ ಸಂಯೋಜನೆಯೊಂದು ರೂಪುಗೊಳ್ಳಲಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ದಿನದಂದು ಮೂರು ಗ್ರಹಗಳು ಒಂದೇ ರಾಶಿಯಲ್ಲಿ ಗೋಚರಿಸುವ ಮೂಲಕ ತ್ರಿಗ್ರಹಿ ರಾಜಯೋಗವೊಂದನ್ನು ಸೃಷ್ಟಿಸಲಿವೆ. ಈ ರಾಜಯೋಗವು ಹತ್ತಾರು ವರ್ಷಗಳ ಬಳಿಕ ರೂಪುಗೊಳ್ಳುತ್ತಲಿದ್ದು, ಹೀಗಾಗಿ ಇಲ್ಲಿ ಈ ರಾಜಯೋಗವು ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿರಲಿದೆ. ಇನ್ನು ಈ ಅತ್ಯಪರೂಪದ ರಾಜಯೋಗವು ಕುಂಭ ರಾಶಿಯಲ್ಲಿ ರೂಪುಗೊಳ್ಳಲಿದೆ. ಪ್ರಸ್ತುತ ಕುಂಭ ರಾಶಿಯ ಸ್ವಾಮಿ ಗ್ರಹನಾಗಿರುವ ಶನಿದೇವನು ಕುಂಭ ರಾಶಿಯಲ್ಲಿಯೇ ವಿರಾಜಮಾನನಾಗಿದ್ದಾನೆ. ಹೀಗಿರಬೇಕಾದರೆ ಈಗ ಫೆಬ್ರವರಿ ತಿಂಗಳಿನ ಹನ್ನೊಂದನೇ ತಾರೀಕಿನ ದಿನದಂದು ಬುಧದೇವನು ಸಹ ಕುಂಭ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಜತೆಗೆ ಇಲ್ಲಿ ನವಗ್ರಹಗಳ ರಾಜನಾಗಿರುವ ಸೂರ್ಯದೇವನು ಸಹ ಫೆಬ್ರವರಿ ಹನ್ನೆರಡನೇ ತಾರೀಕಿನ ದಿನದಂದು ಕುಂಭ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇದರಿಂದಾಗಿ ಇಲ್ಲಿ ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದಲೇ ಕುಂಭ ರಾಶಿಯಲ್ಲಿ ಸೂರ್ಯ, ಬುಧ ಮತ್ತು ಶನಿದೇವನ ಯುತಿ ನೆರವೇರುವುದರ ಮೂಲಕ ತ್ರಿಗ್ರಹಿ ರಾಜಯೋಗ ರೂಪುಗೊಳ್ಳಲಿದೆ. ಇಲ್ಲಿ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನ ದಿನದಂದು ಬುಧದೇವನು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ತ್ರಿಗ್ರಹಿ ಯೋಗದ ಮುಕ್ತಾಯವಾಗಲಿದೆ. ವಿಶೇಷವೆಂದರೆ ಇಲ್ಲಿ ಒಂದು ವರ್ಷದ ನಂತರದಲ್ಲಿ ಸೂರ್ಯದೇವನು ಕುಂಭ ರಾಶಿಗೆ ಪ್ರವೇಶ ಮಾಡಿದ್ದು ಇದು ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ಅದರಲ್ಲೂ ಕುಂಭ ರಾಶಿಯಲ್ಲಿ ತ್ರಿಗ್ರಹಿ ಯೋಗದ ನಿರ್ಮಾಣವಾಗುವುದು ಹೆಚ್ಚು ಮಹತ್ವಪೂರ್ಣತೆಯನ್ನು ಹೊಂದಿರಲಿದ್ದು, ಇಲ್ಲಿ ಈ ರಾಜಯೋಗದ ಪ್ರಭಾವಗಳು ಬಹುತೇಕ ದ್ವಾದಶ ರಾಶಿಯ ಮೇಲೂ ಕಂಡುಬರಲಿವೆ. ಇಲ್ಲಿ ಸೂರ್ಯ ಮತ್ತು ಶನಿದೇವರಿರುವರು ಪಿತುಪುತ್ರನ ಸಂಬಂಧವನ್ನು ಹೊಂದಿದ್ದು, ಮೇಲಾಗಿ ಈ ಇಬ್ಬರು ಶತ್ರುತ್ವಭಾವವನ್ನು ಸಹ ಹೊಂದಿದ್ದಾರೆ. ಹೀಗಿರಬೇಕಾದರೆ ಈಗ ಒಂದು ವರ್ಷದ ನಂತರದಲ್ಲಿ ಸೂರ್ಯದೇವನು ತನ್ನ ಪುತ್ರನ ಸ್ವರಾಶಿಗೆ ಪ್ರವೇಶ ಮಾಡುವುದರ ಮೂಲಕ ಪುತ್ರನೊಂದಿಗೆ ಸಂಯೋಗ ಹೊಂದಲಿದ್ದಾನೆ. ಹೀಗಾಗಿ ಇದು ಹೆಚ್ಚು ಕುತೂಹಲಕ್ಕೂ ಕಾರಣವಾಗಿರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಫೆಬ್ರವರಿ ಹನ್ನೆರಡನೇ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನವರೆಗೂ ರೂಪುಗೊಳ್ಳುತ್ತಲಿರುವ ಅತ್ಯಪರೂಪದ ತ್ರಿಗ್ರಹಿ ಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ರೂಪುಗೊಳ್ಳುತ್ತಲಿರುವ ತ್ರಿಗ್ರಹಿ ರಾಜಯೋಗವು ಕುಂಭ ರಾಶಿಯಲ್ಲಿ ಅಂದರೆ ನಿಮ್ಮ ನವಮ ಭಾವದಲ್ಲಿ ರೂಪುಗೊಳ್ಳಲಿದೆ.
ನವಮ ರೂಪುಗೊಳ್ಳುವ ತ್ರಿಗ್ರಹಿ ಯೋಗವು ಕೆಲ ಕಡೆಗಳಲ್ಲಿ ನಿಮಗೆ ಭರಪೂರ ಶುಭ ಫಲಗಳನ್ನು ಕರುಣಿಸಿದರೂ ಕೂಡ ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿವೆ. ಕಾರಣ ಇಲ್ಲಿ ಸೂರ್ಯ ಮತ್ತು ಶನಿ ಗ್ರಹಗಳು ಶತ್ರುತ್ವ ಭಾವ ಹೊಂದಿದ್ದರೆ ಅದೇ ಸೂರ್ಯ ಬುಧನ ಯುತಿ ಮತ್ತು ಶನಿಯ ಬುಧನ ಯುತಿ ಒಂದಿಷ್ಟು ಸಮಾಧಾನದ ಫಲಗಳನ್ನು ಪ್ರದಾನ ಮಾಡಬಹುದಾಗಿವೆ. ಆದಾಗ್ಯೂ ಇಲ್ಲಿ ಸೂರ್ಯ ಮತ್ತು ಶನಿದೇವರಿರುವರ ಪ್ರಭಾವಗಳು ಹೆಚ್ಚು ಪ್ರಬಲವಾಗಿರಲಿದ್ದು, ಹೀಗಾಗಿ ಇಲ್ಲಿ ನೀವು ಖಂಡಿತ ಎಚ್ಚರಿಕೆ ಹೊಂದಿರಬೇಕಾಗುವುದು. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ದಿನಚರಿಯಲ್ಲಿ ಅಮೂಲಾಗ್ರಹ ಬದಲಾವಣೆ ಕಂಡುಬರಲಿದೆ. ಇಲ್ಲಿ ಫೆಬ್ರವರಿ ತಿಂಗಳಿನ ಇಪ್ಪತ್ತೇಳನೇ ತಾರೀಕಿನವರೆಗೂ ನಿಮಗೆ ಅನೇಕ ರೀತಿಯ ವಿರೋಧಾಭಾಸದ ಸ್ಥಿತಿಗಳು ಆಗಾಗ ಎದುರಾಗುತ್ತಲೇ ಇರಲಿವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಹೆಚ್ಚು ಸದೃಢರಾಗಿ ಮುನ್ನಡೆಯಬೇಕಾದ ಅವಶ್ಯಕತೆ ಖಂಡಿತ ಇರಲಿದೆ. ಈ ಅವಧಿಯಲ್ಲಿ ನೀವು ಅನಾವಶ್ಯಕ ಸಮಸ್ಯೆಗಳನ್ನ ಮೈಮೇಲೆ ಎಳೆದುಕೊಳ್ಳದೆ ನಿಮ್ಮ ಕರ್ಮಗಳನ್ನ ನಿಷ್ಠೆಯಿಂದ ಮಾಡಲು ಮುಂದಾಗಬೇಕು. ಇಲ್ಲಿ ನೀವು ನಿಮ್ಮ ಸಂಬಂಧಗಳನ್ನ ಜತನದಿಂದ ಕಾಯ್ದುಕೊಳ್ಳಬೇಕಾಗುವುದು. ವಿಶೇಷ ರೂಪದಲ್ಲಿ ನೀವು ನಿಮ್ಮ ತಂದೆಯೊಂದಿಗಿನ ಸಂಬಂಧವನ್ನು ಜಾಗ್ರತೆಯ ಪೂರ್ವಕ ನಿರ್ವಹಿಸಬೇಕು. ಈ ಅವಧಿಯಲ್ಲಿ ತಂದೆಯೊಂದಿಗೆ ವಿವಾದಗಳು ನೆರವೇರಬಹುದಾಗಿವೆ. ಇಲ್ಲಿ ಕೆಲ ಬಾರಿ ನಿಮ್ಮಿಂದ ಪ್ರಮಾದಗಳು ಉಂಟಾಗಲಿದ್ದರೆ ಕೆಲ ಬಾರಿ ತಂದೆಯ ಕಾರ್ಯಗಳು ನಿಮಗೆ ಅಸಹನೀಯವೆನಿಸಬಹುದಾಗಿವೆ. ಹೀಗಾಗಿ ತಂದೆಯೊಂದಿಗೆ ವಾದ ವಿವಾದಗಳು ಉಂಟಾಗುವ ಸಾಧ್ಯತೆ ಇರಲಿವೆ. ಆದರೆ ಇಲ್ಲಿ ನೀವು ಪರಿಸ್ಥಿತಿಯನ್ನು ಹೇಗೆ ನಿರ್ವಹಿಸುತ್ತೀರಿ ಅನ್ನೋದು ಕೂಡ ಮುಖ್ಯವಾಗಿರಲಿದ್ದು, ಇಲ್ಲಿ ನೀವು ಪರಿಸ್ಥಿತಿಯನ್ನು ಅರಿತು ನಡೆದರೆ ಖಂಡಿತ ಹೆಚ್ಚು ಸಮಸ್ಯೆಗಳು ತಂದೆಯೊಂದಿಗೆ ಉದ್ಭವಿಸುವುದಿಲ್ಲ. ಇಲ್ಲಿ ಗ್ರಹಗತಿಗಳ ಕಾರಣ ಪರಿಸ್ಥಿತಿ ವಿಕೋಪಕ್ಕೂ ತಿರುಗಬಹುದಾಗಿದ್ದು, ಹೀಗಾಗಿ ಇಲ್ಲಿ ನೀವು ಸಂಯಮ ಹೊಂದಿರಬೇಕು. ಇಲ್ಲಿ ನಿಮ್ಮ ಸಂಯಮವೇ ನಿಮಗೆ ಪರಿಹಾರವಾಗಿರಲಿದ್ದು, ಪರಿಸ್ಥಿತಿಯನ್ನು ಅರಿತು ನಡೆಯಬೇಕು. ಇಲ್ಲಿ ನಿಮ್ಮದಲ್ಲದ ತಪ್ಪಿಗೆ ನೀವು ದಂಡ ತೆರಬೇಕಾದ ಪರಿಸ್ಥಿತಿ ಬರಬಹುದು. ಹೀಗಾಗಿ ಇಲ್ಲಿ ನೌಕರಸ್ಥ ಜಾತಕದವರು ಸಹ ಹೆಚ್ಚು ಜಾಗ್ರತೆಯ ಪೂರ್ವಕ ನಡೆದುಕೊಳ್ಳಬೇಕು. ಇಲ್ಲಿ ನೀವು ಬೇರೆಯವರ ವಿಷಯದಲ್ಲಿಯೂ ಮೂಗು ತೂರಿಸಲು ಹೋಗಬಾರದು ಅಥವಾ ಕಚೇರಿಯ ರಾಜಕೀಯದಲ್ಲಿ ಗುರುತಿಸಿಕೊಳ್ಳಬಾರದು. ಇದರಿಂದಾಗಿ ಇಲ್ಲಿ ನಿಮ್ಮ ಮೇಲೆ ಸುಳ್ಳು ಆಪಾದನೆ ಸಹ ಕೇಳಿ ಬರಬಹುದಾದ ಸಾಧ್ಯತೆ ಇರಲಿದೆ. ಇದರ ಜೊತೆ ಜೊತೆಗೆ ಇಲ್ಲಿ ವ್ಯಾಪಾರಿ ಜಾತಕದವರು ಗ್ರಾಹಕರ ಅನುಗುಣವಾಗಿ ನಡೆದುಕೊಳ್ಳುವುದು ಹೆಚ್ಚು ಲಾಭವನ್ನು ಕರುಣಿಸಲಿದೆ. ಆದರೆ ಇಲ್ಲಿ ನಿಮ್ಮ ಸ್ವಭಾವದಲ್ಲಿರುವ ಕಿರಿಕಿರಿಯ ಗುಣವೂ ಗ್ರಾಹಕರ ಮೇಲೆ ಪರಿಣಾಮ ಬೀರಬಹುದಾಗಿದೆ. ಜತೆಗೆ ಇಲ್ಲಿ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಕೈಗೊಳ್ಳಬಹುದಾದ ಕೆಲ ತಪ್ಪು ನಿರ್ಧಾರಗಳು ನಿಮಗೆ ನಷ್ಟವನ್ನುಂಟು ಮಾಡಬಹುದಾಗಿದೆ. ಇಲ್ಲಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಸಹಕರ್ಮಿಗಳೊಂದಿಗೆ ಉತ್ತಮ ವ್ಯವಹಾರ ತೋರಬೇಕು. ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಪಡೆದುಕೊಂಡು ಮುನ್ನಡೆಯಬೇಕು. ಒಂದೊಮ್ಮೆ ಇಲ್ಲಿ ಅಧೀನ ಕರ್ಮಚಾರಿಗಳು ಹಾಗೆ ಸಹಕರ್ಮಿಗಳೊಂದಿಗೆ ವಾದ ವಿವಾದಗಳನ್ನು ಮಾಡುತ್ತಿರಾದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬಹುದಾಗಿದೆ. ಇಲ್ಲಿ ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರು ಸಹ ಜಾಗ್ರತೆ ಹೊಂದಿರಬೇಕಾಗುವುದು. ಇಲ್ಲಿ ನಿಮ್ಮ ಬೇಜವಾಬ್ದಾರಿ ಅಥವಾ ಅತೀವ ಉಗ್ರತೆಯ ಕಾರಣ ತಂದೆಯ ವ್ಯಾಪಾರದಲ್ಲಿ ನಷ್ಟದ ಸ್ಥಿತಿಗೂ ನೆರವೇರಬಹುದಾಗಿದೆ. ಇಲ್ಲಿ ನೀವು ತುಲನಾತ್ಮಕ ರೀತಿಯಲ್ಲಿ ಪರಾಮರ್ಶಿಸಬೇಕು, ವಸ್ತು ಸ್ಥಿತಿಯನ್ನ ಅರಿತು ನಡೆಯಬೇಕು. ಆದಾಗ್ಯೂ ಇಲ್ಲಿ ಸೂರ್ಯ ಬುಧನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗವು ನಿಮಗೆ ಕೊಂಚ ಸಮಾಧಾನದ ಫಲಗಳನ್ನು ಪ್ರದಾನ ಮಾಡಬಹುದಾಗಿದ್ದು, ಇಲ್ಲಿ ಸಮಸ್ಯೆಗಳನ್ನು ತಗ್ಗಿಸುವ ಕಾರ್ಯ ಮಾಡಬಹುದಾಗಿದೆ.
ಇಲ್ಲಿ ಬುಧಾದಿತ್ಯ ರಾಜಯೋಗದ ಕಾರಣ ಆಗಾಗ ನಿಮ್ಮ ನಿಮ್ಮ ವೈಚಾರಿಕ ಕ್ಷಮತೆಯನ್ನು ವೃದ್ಧಿಸಲಿದ್ದು, ಇದರಿಂದಾಗಿ ನೀವು ಪರಿಸ್ಥಿತಿಯನ್ನು ಅರಿತು ನಡೆಯಲು ಶಕ್ತರಾಗುವಂತೆ ಕಂಡುಬರಲಿದ್ದು, ಇದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುವ ಕಾರ್ಯ ಮಾಡಲಿದೆ. ಇನ್ನು ಈ ಅವಧಿಯಲ್ಲಿ ಆರೋಗ್ಯದಲ್ಲಿಯೂ ಸಮಸ್ಯೆಗಳು ಕಂಡುಬರಬಹುದಾಗಿವೆ. ಇಲ್ಲಿ ಈ ಮೊದಲಿನಿಂದಲೇ ಏನಾದರೂ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜಾತಕದವರು ಹೆಚ್ಚು ಜಾಗ್ರತೆ ಹೊಂದಿರಬೇಕಾಗುವುದು. ಇಲ್ಲಿ ನಿರ್ಲಕ್ಷ್ಯ ಮಾಡುತ್ತಿರಾದರೆ ಖಂಡಿತ ಸಮಸ್ಯೆಗಳ ತೀವ್ರತೆ ಹೆಚ್ಚಾಗಬಹುದಾಗಿದೆ. ಇಲ್ಲಿ ಯಾವಾಗ ಸೂರ್ಯದೇವನು ಶನಿದೇವನ ರಾಶಿಯಿಂದ ನಿರ್ಗಮಿಸುವನೋ ಆಗ ಸಮಸ್ಯೆಗಳೆಲ್ಲವೂ ತಮ್ಮಿಂದ ತಾವೇ ನಿಧಾನಕ್ಕೆ ದೂರಗೊಳ್ಳಲಿದ್ದು, ಅಲ್ಲಿಯವರೆಗೂ ವ್ಯವಧಾನ ಹೊಂದಿರುವುದು ಅತ್ಯವಶ್ಯಕವಾಗಿರಲಿದೆ. ಈ ಅವಧಿಯಲ್ಲಿ ನಿಮ್ಮ ಸ್ವಭಾವದಲ್ಲಿ ಉಗ್ರತೆಯು ಹೆಚ್ಚಾಗಿ ಕಂಡುಬರಲಿದೆ. ಇದು ನಿಮ್ಮ ಮನೆ ಪರಿವಾರದ ಜತೆ ಜತೆಗೆ ಕಾರ್ಯಸ್ಥಳದಲ್ಲಿಯೂ ಸಮಸ್ಯೆಗಳಿಗೆ ಕಾರಣವಾಗಬಹುದಾಗಿದೆ. ಇಲ್ಲಿ ನಿಮ್ಮ ಪರಿವಾರ ಸದಸ್ಯರು ನಿಮ್ಮ ವರ್ತನೆಯಿಂದಾಗಿ ಬೇಸರಕ್ಕೆ ಈಡಾಗಬಹುದಾಗಿದೆ. ಅವರು ನಿಮ್ಮಿಂದ ದೂರವನ್ನ ಕಾಯ್ದುಕೊಳ್ಳಬಹುದಾಗಿದೆ. ಪರಿವಾರದಲ್ಲಿ ನಿಮ್ಮ ಅವಶ್ಯಕತೆ ಮತ್ತು ಗೌರವಗಳು ಕ್ಷೀಣಿಸಬಹುದಾಗಿವೆ. ಹೀಗಾಗಿ ಇಲ್ಲಿ ನೀವು ಪರಿವಾರದಲ್ಲಿ ಹೆಚ್ಚು ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳಬೇಕು. ವಿಶೇಷವಾಗಿ ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರೊಂದಿಗೆ ಹೆಚ್ಚು ಆಪ್ತವಾಗಿರಬೇಕು. ಅವರ ಬೇಕು ಬೇಡಗಳಿಗೆ ನೀವು ಖಂಡಿತ ಸ್ಪಂದಿಸುವ ಕಾರ್ಯ ಮಾಡಬೇಕು. ಇನ್ನು ಲವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ನಲ್ಲಿಯೂ ಕೊಂಚ ಸಮಸ್ಯೆಗಳು ಈ ಅವಧಿಯಲ್ಲಿ ಬಾಧಿಸಬಹುದಾಗಿವೆ. ಇಲ್ಲಿ ನಿಮ್ಮ ನಡೆ ನುಡಿಯಲ್ಲಿರುವ ಉಗ್ರತೆ ಮತ್ತು ಪ್ರಖರತೆಯು ಸಂಗಾತಿಯೊಂದಿಗೆ ವಿರಸವನ್ನುಂಟು ಮಾಡಲಿದೆ. ಇಲ್ಲಿ ಸಂಗಾತಿಯು ಕೆಲ ಹಂತದವರೆಗೆ ಹಠಮಾರಿಯಾಗಿ ವರ್ತಿಸಬಹುದಾಗಿದೆ. ಇದು ಸಹಜವಾಗಿಯೇ ನಿಮ್ಮಲ್ಲಿ ಅಸಹನೆಯನ್ನು ಹುಟ್ಟು ಹಾಕುವುದರ ಮೂಲಕ ನಿತ್ಯ ಮನೆ ಪರಿವಾರದಲ್ಲಿ ಕದನದ ಸ್ಥಿತಿ ನಿರ್ಮಿಸಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಪ್ರೇಮಿ ಜಾತಕದವರು ಈ ಸಮಯದಲ್ಲಿ ಪರಸ್ಪರರೊಂದಿಗೆ ಒಂದಿಷ್ಟು ಅಂತವನ್ನ ಕಾಯ್ದುಕೊಳ್ಳುವುದೇ ಹೆಚ್ಚು ಸೂಕ್ತವಾಗಿರಲಿದೆ. ಇಲ್ಲದೆ ಹೋದಲ್ಲಿ ಸಂಬಂಧಗಳು ಮುರಿದು ಬೀಳುವ ತನಕದ ಸಾಧ್ಯತೆ ಇಲ್ಲಿ ಇರಲಿದೆ. ಆದರೆ ಇಲ್ಲಿ ವಿವಾಹಿತ ಜಾತಕದವರು ಮಾತ್ರ ತಟಸ್ಥವಾಗಿರುವುದು, ಸಂಗಾತಿಯ ತಪ್ಪುಗಳನ್ನು ನಿರ್ಲಕ್ಷ್ಯ ಮಾಡುವುದು, ಹೆಚ್ಚು ಮೌನವಾಗಿರುವುದು ಉಪಯುಕ್ತವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ತ್ರಿಗ್ರಹಿ ರಾಜಯೋಗದ ವಿಶಿಷ್ಟ ಪ್ರಭಾವಗಳು ನಿಮ್ಮ ಪಾಲಿಗೆ ಬಹುತೇಕ ಶುಭ ಫಲಗಳನ್ನು ಹೊತ್ತು ಬರಲಿವೆಯಾದರೂ ಅಲ್ಲಲ್ಲಿ ಕೊಂಚ ಜಾಗ್ರತೆಯನ್ನು ಸಹ ನೀವು ಹೊಂದಿರಬೇಕು. ಇನ್ನು ಈ ವಿಶೇಷ ಸಮಯದಲ್ಲಿ ನೀವು ಪ್ರತಿ ಶನಿವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಸಿಂಧೂರವನ್ನು ಸಮರ್ಪಿಸುವುದು, ಭಾನುವಾರದ ದಿನದಂದು ಗೋಧಿ ಅಥವಾ ಬೆಲ್ಲವನ್ನು ದಾನವಾಗಿ ನೀಡುವುದು, ಬುಧವಾರದ ದಿನದಂದು ಗಣೇಶ ಭಗವಾನನ್ನು ಆರಾಧಿಸುವುದು ಮಾಡಬೇಕು. ಇದರಿಂದಾಗಿ ಈ ದಿನಗಳು ಖಂಡಿತ ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳನ್ನು ಹೊತ್ತು ಬರಲಿವೆ. ವೀಕ್ಷಕರೇ, ಫೆಬ್ರವರಿ ತಿಂಗಳಿನಲ್ಲಿ ರೂಪುಗೊಳ್ಳಲಿರುವ ಅತ್ಯಪರೂಪದ ತ್ರಿಗ್ರಹಿ ರಾಜಯೋಗದ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.